Kamal Haasan ಹೇಳಿದಂತೆ ಕನ್ನಡ ತಮಿಳಿನಿಂದ ಹುಟ್ಟಿದ್ದ. ಇತಿಹಾಸ ಏನು ಹೇಳುತ್ತೆ? ಯಾರು ಮೊದಲು, ಯಾರು ನಂತರ, ಅಥವಾ ಯಾರು ಜೊತೆ ಜೊತೆಗೆ? ತಾವು ಕುಮಾರಿ ಖಂಡಂ ಎಂಬ ಭೂಭಾಗದಿಂದ ಬಂದವರು ಅಂತ ಹೇಳ್ಕೊಳ್ತಾರೆ. ಆದರೆ ಈ ಭೂಭಾಗ ಎಲ್ಲಿತ್ತು? ವಿಶ್ವದ ಯಾವುದೇ ಭೂಪಟದಲ್ಲಿ ಇಂಥ ಯಾವುದೇ ಖಂಡ ಸಿಗೋದಿಲ್ಲ. ಅಶೋಕ ದಕ್ಷಿಣ ಭಾರತದ ತನ್ನ ಯಾವುದೇ ಶಾಸನಗಳಲ್ಲಿ ಕೂಡ ತಮಿಳನ್ನು ಬಳಸಿಲ್ಲ. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ನಡೆದ ಒಂದು ಮಹಾಸಭೆಯಲ್ಲಿ ಜಿನ್ನಾ ಪಾಕಿಸ್ತಾನ, ಹಿಂದೂಸ್ತಾನ ಮತ್ತು ದ್ರಾವಿಡ ಸ್ಥಾನ ಎಂಬ ಮೂರು ರಾಷ್ಟ್ರಗಳ ಉಲ್ಲೇಖವನ್ನು ಮಾಡಿರ್ತಾರೆ. ಗ್ರೀಕರು ಹೀಗೆ ತಮ್ಮ ನಾಟಕದಲ್ಲಿ ಕನ್ನಡ ಬಳಸ್ತಾರೆ ಅಂದರೆ ಕನ್ನಡದ ಇತಿಹಾಸ ಎಷ್ಟು ಹಿಂದಿನದು ಅಂತ ನೀವು ಊಹೆ ಮಾಡಿಕೊಳ್ಬಹುದು. ಆಲ್ಮಾ ಮೀಡಿಯಾ ಸ್ಕೂಲ್ನ ಆರು ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, R J, V J, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇತ್ತೀಚೆಗೆ ಒಂದು ಸಮಾರಂಭ ನಡೀತಾ ಇತ್ತು, ಸಿನಿಮಾ ಸಮಾರಂಭ, ಥಗ್ ಲೈಫ್ ಅಂತ. ಆ ಸಮಾರಂಭದಲ್ಲಿ ತುಂಬ ಕನ್ನಡ ಮತ್ತು ತಮಿಳು ಚಿತ್ರರಂಗದ ಎಲ್ಲ ದಿಗ್ಗಜರು ಇದ್ದರು, ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ತಮಿಳು ಚಿತ್ರರಂಗದ ದಂತಕಥೆ ಅಥವಾ ಭಾರತೀಯ ಚಿತ್ರರಂಗದ ದಂತಕಥೆ ಅಂತ ಕೂಡ ಹೇಳ್ಬೋದು. Kamal Haasan ತಮ್ಮ ನೂತನ ಚಿತ್ರ ಮಣಿರತ್ನಂ ನಿರ್ದೇಶನದ ಥಗ್ ಲೈಫ್ ಅನ್ನ ರಿಲೀಸ್ ಮಾಡೋಕ್ಕೆ ಆ ವೇದಿಕೆಯನ್ನು ಬಳಸ್ಕೊಳ್ತಾ ಇದ್ರು. ಆ ವೇದಿಕೆ ಅದಕ್ಕೆ ಇತ್ತು. ಸೊ ಆದರೆ ಆ ಒಂದು ಸಮಾರಂಭದಲ್ಲಿ Kamal Haasan ಒಂದು ಹೇಳಬಾರದ ಮಾತನ್ನ, ಆ ಸಂದರ್ಭದಲ್ಲಿ ಹೇಳಬಾರದ ಮಾತನ್ನ ಹೇಳ್ತಾರೆ. ಉಳಗನಾಯಕನ್ Kamal Haasan ಹೇಳಿದ್ದೇನೆಂದರೆ, ಕನ್ನಡ ಭಾಷೆ ತಮಿಳಿನಿಂದಾನೇ ಹುಟ್ಟಿದ್ದು ಅಂತ. ಆದರೆ ಅದೇ ಸಮಾರಂಭದಲ್ಲಿ ಕನ್ನಡದ ಒಬ್ಬ ಸೂಪರ್ ಸ್ಟಾರ್ ಕೂಡ ಕುಳಿತಿದ್ರು. ಅದು ಬೇರೆ ಯಾರೂ ಅಲ್ಲ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ಕರುನಾಡ ಚಕ್ರವರ್ತಿ ಅಂತ ಅಭಿಮಾನಿಗಳಿಂದ ಕರೆಸಿಕೊಳ್ಳುವ ಶಿವಣ್ಣ ಮುಂದೆಯೇ ಈ ಹೇಳಿಕೆಯನ್ನು ನೀಡ್ತಾರೆ ಕಮಲ್. ಆ ಮೂಲಕ ಒಂದು ಬೆಂಕಿಯ ಕಿಡಿಯನ್ನು ಹೊತ್ತಿಸ್ಬಿಟ್ಟಿರ್ತಾರೆ. ಆದರೆ ಇದು ಹಸಿ ಹುಲ್ಲಿನ ಮೇಲೆ ಬಿದ್ದ ಕಿಡಿಯಾಗಿರಲ್ಲ, ಬದಲಾಗಿ ಆ ಹುಲ್ಲಿನ ಕೆಳಗಡೆ, ಒಣ ಹುಲ್ಲಿನ ಕೆಳಗಡೆ ಭಾರೀ ಪ್ರಮಾಣದ ಪೆಟ್ರೋಲ್ ಇದೆ ಅನ್ನೋದು Kamal Haasan ಅವ್ರಿಗೆ ತಿಳಿದಿರಲಿಲ್ಲ. ತನ್ನ ಭಾಷೆ ಶ್ರೇಷ್ಠ ಅನ್ನೋ ಭರಾಟೆಯಲ್ಲಿ Kamal Haasan ಹೇಳಿದ ಮಾತು ಸಾಮಾಜಿಕ ಮಾಧ್ಯಮಗಳಲ್ಲಿ ಮಿಂಚಿನಂತೆ ಹರಿದಾಡುತ್ತೆ. ಕ್ಷಣಾರ್ಥದಲ್ಲಿ ತಮಿಳು ಮತ್ತು ಕರ್ನಾಟಕ ಎದುರು ಬದುರಾಗಿ ನಿಲ್ಲುವ ಸಂದರ್ಭ ಒದಗಿ ಬಂದ್ಬಿಡುತ್ತೆ. ಸೊ ಈ ಸಂದರ್ಭದಲ್ಲಿ ಬರುವಂಥ ಪ್ರಶ್ನೆ ಯಾವುದು ಸತ್ಯ ಅಂತ. Kamal Haasan ಹೇಳಿದಂತೆ ಕನ್ನಡ ತಮಿಳಿನಿಂದ ಹುಟ್ಟಿದ್ದ. ಇತಿಹಾಸ ಏನು ಹೇಳುತ್ತೆ? ಯಾರು ಮೊದಲು, ಯಾರು ನಂತರ, ಅಥವಾ ಯಾರು ಜೊತೆ ಜೊತೆಗೆ? ಬನ್ನಿ ನೋಡೋಣ ಈ ಒಂದು ಸಂಪೂರ್ಣ ಮಾಹಿತಿಯನ್ನ. ಸ್ನೇಹಿತರೆ, ಈ ಒಂದು ವಿಡಿಯೋ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ. ನಿಮ್ಮ ಬ್ರ್ಯಾಂಡಿಂಗ್ಗೆ, ನಿಮ್ಮ ಬಿಸ್ನೆಸ್ನ ಪ್ರಮೋಷನ್ಗೆ, ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ಗೆ ಅಥವಾ ಲೀಡ್ ಜನರೇಷನ್ಗೆ ಅಥವಾ ವೆಬ್ಸೈಟ್ ಡಿಸೈನ್ ಮತ್ತು ಡೆವಲಪ್ಮೆಂಟ್ ಮಾಡೋಕ್ಕೆ ಈ ಸಂಸ್ಥೆ ನಿಮಗೆ ಸಹಾಯ ಮಾಡುತ್ತೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದವರು ದಯವಿಟ್ಟು ಕ್ಯೂ ಪ್ರಚಾರದ ಸೇವೆಯನ್ನು ಬಳಸ್ಕೊಳ್ಳಿ. ಅವರ ಫೋನ್ ನಂಬರ್ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಸೊ ಈ ಎರಡು ಭಾಷೆಗಳ ಇತಿಹಾಸವನ್ನು ನಾವು ಸ್ವಲ್ಪ ಆಳವಾಗಿ ಮತ್ತು ಸುದೀರ್ಘವಾಗಿ ಗಮನಿಸಬೇಕಾಗಿದೆ. ಹಲವು ಇತಿಹಾಸಕಾರರ, ಭಾಷಾಶಾಸ್ತ್ರಜ್ಞರ ಪ್ರಕಾರ ಕನ್ನಡ ಮತ್ತು ತಮಿಳು ಎರಡೂ ಕೂಡ ದ್ರಾವಿಡ ಭಾಷೆಗಳು. ಹಾಗಾದರೆ ದ್ರಾವಿಡ ಭಾಷೆಗಳ ಕುಟುಂಬ ಎಷ್ಟು ವರ್ಷ ಹಳೆಯದು?
ಭಾಷಾಶಾಸ್ತ್ರಜ್ಞರ ಪ್ರಕಾರ ಸರಿಸುಮಾರು ನಾಲ್ಕು ಸಾವಿರದ ಐದುನೂರು ವರ್ಷಕ್ಕೂ ಹೆಚ್ಚು ಹಳೆಯದು ಈ ಭಾಷೆಗಳು ಅಥವಾ ಈ ಭಾಷಾ ಕುಟುಂಬ. ಈಗ ನಿಮಗೆ ದ್ರಾವಿಡ ಭಾಷೆಗಳು ಯಾವುವು ಅಂದರೆ ನೀವು ಹೇಳ್ತೀರಾ ಕನ್ನಡ, ತಮಿಳು, ತೆಲುಗು ಮತ್ತು ಮಲಯಾಳಂ. ಆದರೆ ಪ್ರಾಯಶಃ ನಿಮಗೆ ಗೊತ್ತಿರಲಾರದ ವಿಚಾರ ಏನಂದರೆ ದ್ರಾವಿಡ ಭಾಷೆಗಳ ಅಡಿಯಲ್ಲಿ ಸುಮಾರು ಎಂಬತ್ತು ಭಾಷೆಗಳು ಬರ್ತವೆ. ದ್ರಾವಿಡ ಭಾಷಾ ಕುಟುಂಬವನ್ನು ನಾಲ್ಕು ಪ್ರಮುಖ ಶಾಖೆಗಳನ್ನಾಗಿ ವಿಂಗಡಿಸಲಾಗಿದೆ. ಮೊದಲನೇದಾಗಿ ದಕ್ಷಿಣ ದ್ರಾವಿಡ ಭಾಷೆಗಳು ಕನ್ನಡ, ಕೊಡವ, ತುಳು, ತಮಿಳು, ಮಲಯಾಳಂ, ತೋಡ, ಕೋಟ ಇತ್ಯಾದಿಗಳು. ಇನ್ನು ಸೌತ್ ಸೆಂಟ್ರಲ್ ದ್ರಾವಿಡ ಭಾಷೆಗಳು ತೆಲುಗು, ಗೊಂಡಿ, ಕೊಂಡ, ಕುವಿ ಮತ್ತು ಇತರೆ ಭಾಷೆಗಳು. ಇನ್ನು ಮಧ್ಯ ದ್ರಾವಿಡ ಭಾಷೆಗಳು ಕೊಲಾಮಿ, ಪಾರ್ಜಿ, ಗಡ್ಬ, ನಾಯ್ಕಿ, ಮಂಡ ಮತ್ತಿತರ ಭಾಷೆಗಳು. ಇನ್ನು ಭಾರತದ ಉತ್ತರ ಭಾಗದಲ್ಲೂ ಕೂಡ ದ್ರಾವಿಡ ಭಾಷೆಗಳಿವೆ. ಈ ಭಾಷೆಗಳಲ್ಲಿ ಬಹುತೇಕ ಭಾಷೆಗಳನ್ನ ಇಂದಿನ ಪಾಕಿಸ್ತಾನದಲ್ಲಿ ಮಾತಾಡ್ತಾರೆ. ಅವುಗಳು ಬ್ರಾಹುಯಿ, ಕುರುಕ್, ಮಾಲ್ಟೋ ಮತ್ತು ಇತರೆ ಭಾಷೆಗಳು. ಸ್ನೇಹಿತರೆ, ಈಗ ಹುಟ್ಟಿಕೊಳ್ಳೋ ಪ್ರಶ್ನೆ ಏನಂದರೆ, ಈ ಎಲ್ಲ ಭಾಷೆಗಳು ಹೀಗೆ ಏಕಾಏಕಿ ಗಾಳಿಯಲ್ಲಿ ಹುಟ್ಕೊಂಡ್ವಾ, ಅಂದರೆ ಒಂದೇ ಕ್ಷಣದಲ್ಲಿ ಪ್ರತ್ಯಕ್ಷ ಆದ್ವಾ? ಇಲ್ಲ. ಈ ಎಲ್ಲ ದ್ರಾವಿಡ ಭಾಷೆಗಳ ಕುಟುಂಬಕ್ಕೆ ಒಂದು ಮೂಲ ಭಾಷೆ ಇತ್ತು ಅಂತ ಭಾಷಾಶಾಸ್ತ್ರಜ್ಞರು ನಂಬ್ತಾರೆ. ಅದಕ್ಕೆ ಪ್ರೋಟೋ ದ್ರಾವಿಡ ಭಾಷೆ ಅಂತ ಕರೀತಾ ಇದ್ರು. ಹಾಗೂ ಈ ಪ್ರೋಟೋ ದ್ರಾವಿಡಿಯನ್ ಭಾಷೆ ಸರಿಸುಮಾರು ಕ್ರಿಸ್ತಪೂರ್ವ ನಾಲ್ಕು ಸಾವಿರದಿಂದ ಮೂರು ಸಾವಿರ ವರ್ಷಗಳ ಮಧ್ಯೆ ಬಳಕೆಯಲ್ಲಿ ಇತ್ತು ಎಂದು ಅಂದಾಜಿಸಲಾಗಿದೆ. ಇತಿಹಾಸಕಾರರ ಪ್ರಕಾರ ಮುಂದೆ ಅಂದಿನ ಭಾರತದ ಜನರು ಆಗಿದ್ದಂಥ ಜನರು ಭೌಗೋಳಿಕವಾಗಿ ಬದಲಾಗ್ತಾರೆ, ಅಂದರೆ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗ್ತಾರೆ. ಉದಾಹರಣೆಗೆ ಇಂದಿನ ಕರ್ನಾಟಕದಲ್ಲಿ ಕನ್ನಡಿಗರು ನೆಲೆಸಿದ್ರೆ ತಮಿಳುನಾಡಿನಲ್ಲಿ ತಮಿಳರು ನೆಲೆಸ್ತಾರೆ. ಹೀಗಾಗಿ ನಾವು ವಾಸ ಮಾಡುವ ಸ್ಥಳಗಳು ಬೇರೆ ಬೇರೆ ಆಗ್ತವೆ. ಬೇರೆ ಬೇರೆ ಆದಂಥ ಭೌಗೋಳಿಕ ವ್ಯತ್ಯಾಸಗಳ ಜೊತೆಗೆ ಸಾಮಾಜಿಕವಾಗೂ ಬದಲಾಗುತ್ತೆ. ಹಾಗಾಗಿ ಸಮಯ ಕಳೆದಂತೆ ಪ್ರೋಟೋ ದ್ರಾವಿಡಿಯನ್ ಲ್ಯಾಂಗ್ವೇಜ್ನಿಂದ ಕ್ರಿಸ್ತಪೂರ್ವ ಐದರಿಂದ ಮೂರನೇ ಶತಮಾನದಲ್ಲಿ ಬೇರೆ ಬೇರೆ ಭಾಷೆಗಳ ಉಗಮ ಆಗುತ್ತೆ. ಹೀಗಾಗಿ ಈ ಥಿಯರಿ ಪ್ರಕಾರ ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಎಂಬ ಮಿತ್ ಸುಳ್ಳಾಗುತ್ತೆ. ನಾವು ತಮಿಳನ್ನ ಸಹೋದರ ಭಾಷೆ ಎನ್ಬೋದೇ ಹೊರತು ತಾಯಿ ಭಾಷೆ ಅನ್ನೋಕ್ಕೆ ಸಾಧ್ಯ ಇಲ್ಲ. ಇತಿಹಾಸವನ್ನು ಮತ್ತೊಮ್ಮೆ ಗಮನಿಸೋಕೆ ಮುಂಚೆ ಪ್ರೆಸೆಂಟ್ನ ಒಂದು ಟ್ವಿಸ್ಟ್ ಹೇಳ್ತೀನಿ ಕೇಳಿ. ಎರಡು ಸಾವಿರದ ಒಂಬತ್ತರಲ್ಲಿ ಕನ್ನಡ ಚಿತ್ರರಂಗ ತನ್ನ ಎಪ್ಪತ್ತೈದನೇ ವರ್ಷದ ಸಂಭ್ರಮವನ್ನು ಆಚರಿಸಿಕೊಂಡಿತ್ತು. ಆ ಕಾರ್ಯಕ್ರಮಕ್ಕೆ ಇದೇ ಉಲಗ ನಾಯಕನ್ ಅಂದರೆ kamal Haasan ಅತಿಥಿಯಾಗಿ ಬಂದಿದ್ರು. ಅವರು ಆ ಸಂದರ್ಭದಲ್ಲಿ ಕೂಡ ಒಂದು ಭಾಷಣ ಮಾಡಿದ್ರು. ಅದರಲ್ಲಿ ಅವ್ರು ಹೇಳ್ತಾರೆ, ನಾನು ನನ್ನ ಚಿಕ್ಕಮ್ಮನ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬಕ್ಕೆ ಬಂದಿದ್ದೀನಿ ಅಂತ. ಇನ್ನೊಮ್ಮೆ ಕೇಳಿ, ಇವರು ಕನ್ನಡ ಚಿತ್ರರಂಗವನ್ನು ಚಿಕ್ಕಮ್ಮ ಅಂತ ಕರೆದಿದ್ರು ಅಥವಾ ದೊಡ್ಡಮ್ಮ ಅಂದ್ಕೊಳ್ಳಿ. ಅಂದರೆ ತಮಿಳು ಚಿತ್ರರಂಗ ಮತ್ತು ಕನ್ನಡ ಚಿತ್ರರಂಗ ಎರಡು ಸೋದರಿಯರು ಎಂದರ್ಥ. ಅದರ ಅರ್ಥ ನಾವಿಬ್ಬರು ಸಮಾನರು ಅಂತ. ಆದರೆ ಅದೇ kamal Haasan ಹದಿನಾರು ವರ್ಷಗಳ ಬಳಿಕ ಹೇಳ್ತಾರೆ ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅಂತ. ಎಂಥ ವಿಪರ್ಯಾಸ ಅಲ್ವಾ ಇದು? ಈಗ ಮತ್ತೊಂದು ಸಲ ಇತಿಹಾಸಕ್ಕೆ ಹೋಗೋಣ ಮತ್ತು ಒಂದು ಭಾಷೆಯ ಇತಿಹಾಸವನ್ನು ಗುರುತಿಸಲು ಇರುವಂತಹ ಮಾನದಂಡಗಳನ್ನು ಗಮನಿಸೋಣ.
ಅಂಥ ಮಾನದಂಡಗಳಲ್ಲಿ ಒಂದು ಲಿಪಿಗಳು. ಪ್ರಸ್ತುತ ತಮಿಳಿಗೆ ತನ್ನದೇ ಆದಂಥ ಲಿಪಿ ಇದೆ, ಹಾಗೆ ಕನ್ನಡಕ್ಕೂ ಕೂಡ ತನ್ನದೇ ಆದಂಥ ಲಿಪಿಗಳಿವೆ. ಆದರೆ ಇವೆರಡಕ್ಕೂ ಮೂಲ ಲಿಪಿ ಯಾವುದು ಅಂದರೆ ಅದು ಬ್ರಾಹ್ಮಿ ಲಿಪಿ. ಹಾಗಾದರೆ ಈ ಲಿಪಿಯ ಮೂಲ ಯಾವುದು? ಕೆಲವು ಇತಿಹಾಸಕಾರರ ಪ್ರಕಾರ ಬ್ರಾಹ್ಮಿ ಲಿಪಿ ಭಾರತದಲ್ಲಿ ರೂಪುಗೊಂಡಿತ್ತು ಅಂತಾರೆ. ಇದಕ್ಕೆ ಇವರು ಸಿಂಧೂ ನಾಗರಿಕತೆಯ ಲಿಪಿಯ ಬಗ್ಗೆ ಮಾತಾಡ್ತಾರೆ. ಆದರೆ ಕೆಲವರು ಇದು ವಿದೇಶಗಳಿಂದ ಬಂದದ್ದು ಅಂತಾರೆ. ವಿಶೇಷವಾಗಿ ಫಿನಿಷಿಯನ್ ಮತ್ತು ಅರಾಮಿಕ್ ಲಿಪಿಗಳಿಂದ ಬ್ರಾಹ್ಮಿ ಲಿಪಿ ಬಂದದ್ದು ಅಂತಾರೆ. ಇನ್ನು ಕೆಲವರು ಇದನ್ನ ಸಿಲಬಿಕ್ ಲಿಪಿ ಅಂತಾರೆ. ಅಂದ್ರೆ ಈ ಲಿಪಿಯು ಅಕ್ಷರ ಮತ್ತು ಧ್ವನಿ ಆಧಾರಿತ ಎಂದರ್ಥ. ಈ ಲಿಪಿಯನ್ನ ಮೊದಲು ನಾವು ಕಾಣುವುದು ಸಾಮ್ರಾಟ ಅಶೋಕನ ಕಾಲದಲ್ಲಿ. ಆತ ಕೆತ್ತಿಸಿದ ಶಾಸನಗಳು ಪ್ರಾಕೃತ ಭಾಷೆಯಲ್ಲಿದ್ದರೆ ಲಿಪಿ ಬ್ರಾಹ್ಮಿಯಾಗಿತ್ತು. ಈ ಲಿಪಿ ಮುಂದೆ ದೇವನಾಗರಿ, ಕನ್ನಡ, ತಮಿಳು, ತೆಲುಗು ಹೀಗೆ ಹಲವು ಭಾಷೆಗಳಿಗೆ ಲಿಪಿಯಾಗಿ ಆ ಭಾಷೆ ಇನ್ನಷ್ಟು ಅಭಿವೃದ್ಧಿ ಹೊಂದಲು ಸಹಾಯಕ ಮಾಡುತ್ತೆ. ಆದರೆ ಇನ್ನೊಂದು ವಿಷಯ ಇಲ್ಲಿ ನಾವು ಗಮನಿಸಬೇಕಾದ ಏನಂದ್ರೆ, ನಾವು ಕನ್ನಡ ಮತ್ತು ತಮಿಳು ಎರಡೂ ಲಿಪಿಗಳನ್ನ ನೋಡಿದಾಗ ತಮಿಳು ಲಿಪಿ ಸುಮಾರು ಕ್ರಿಸ್ತಶಕ ನಾಲ್ಕನೇ ಶತಮಾನದ ಹೊತ್ತಿಗೂ ಕೂಡ ಮೂಲ ಬ್ರಾಹ್ಮಿ ಲಿಪಿಯಿಂದ ಹೊರಗೆ ಬಂದಿರಲಿಲ್ಲ. ಅಂದ್ರೆ ಬ್ರಾಹ್ಮಿ ಲಿಪಿಯ ಮೇಲೆ ಅವಲಂಬನ ಆಗಿರುತ್ತೆ. ಆದರೆ ನೀವು ಕನ್ನಡ ಲಿಪಿಯನ್ನು ಗಮನಿಸಿದ್ರೆ ಕ್ರಿಸ್ತಶಕ ಒಂದನೇ ಶತಮಾನದ ಹೊತ್ತಿಗೆ, ಅಂದ್ರೆ ಶಾತವಾಹನರ ಆಡಳಿತದ ಕಾಲದಲ್ಲಿಯೇ ಮೂಲ ಬ್ರಾಹ್ಮಿ ಲಿಪಿಯಿಂದ ಇದು ಬದಲಾವಣೆ ಹೊಂದಿ ನೂತನ ಅಕ್ಷರಗಳನ್ನು ಮತ್ತು ಡೆವಲಪ್ಡ್ ಸ್ಕ್ರಿಪ್ಟ್ ಅನ್ನು ಹೊಂದಲು ಶುರು ಮಾಡಿತ್ತು. ಮತ್ತು ಈ ಕನ್ನಡದ ಲಿಪಿ ರಾಷ್ಟ್ರಕೂಟರ ಆಳ್ವಿಕೆಯ ಹೊತ್ತಿಗೆ ಇಂದಿನ ಕನ್ನಡದ ಲಿಪಿಗಳಿಗೆ ಹೋಲುವ ಲಿಪಿಗಳನ್ನು ಹೊಂದಿತ್ತು. ಇದರ ಮೂಲಕ ಅರ್ಥ ಆಗೋದು ಏನಂದ್ರೆ, ಕನ್ನಡಿಗರು ತಮ್ಮ ಭಾಷೆಯನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಬಹಳಷ್ಟು ಉತ್ಸುಕರಾಗಿದ್ದರು ಮತ್ತು ಬದಲಾವಣೆಗಳಿಗೆ ತೆರೆದುಕೊಂಡಿದ್ರು ಅಂತ ತಿಳಿದು ಬರುತ್ತೆ. ಇಲ್ಲಿ ಇನ್ನೊಂದು ವಿಶೇಷ ಮಾಹಿತಿಯನ್ನು ನಾನು ನಿಮ್ಗೆ ಹೇಳ್ತೀನಿ. ಅದೇನೆಂದ್ರೆ, ಕನ್ನಡ ಭಾಷೆ ಆ ಸಮಯದಲ್ಲಿ ಎಷ್ಟೊಂದು ಶ್ರೀಮಂತವಾಗಿತ್ತು ಮತ್ತು ಎಷ್ಟೊಂದು ಜನಪ್ರಿಯವಾಗಿತ್ತು ಅನ್ನೋದಕ್ಕೆ ಒಂದು ಉದಾಹರಣೆ ಸಿಗುತ್ತೆ. ಆ ಉದಾಹರಣೆ ಹೀಗಿದೆ. ಒಂದು ಗ್ರೀಕ್ ನಾಟಕದ ಕಥೆ ಸಿಗುತ್ತೆ. ಅದು ಸಿಗೋದು ಪಾಪಿರಸ್ ಆಕ್ಸಿರಿಂಕಸ್ ಫೋರ್ ಒನ್ ತ್ರೀ ಎನ್ನುವ ಹಸ್ತಪತ್ರಿಕೆಯಲ್ಲಿ. ಅದೇ ಕ್ರಿಸ್ತಶಕ ಎರಡನೇ ಶತಮಾನದಲ್ಲಿ ಬರೆದಂಥ ಚೆರಿಟಾನ್ ವಿಮ್ ಅನ್ನುವಂಥ ನಾಟಕ. ಇದರಲ್ಲೇನು ವಿಶೇಷ ಇದೆ ಅಂತ ನೀವು ಕೇಳಿದರೆ, ಇದರಲ್ಲಿ ಕನ್ನಡ ಇದೆ. ಹೌದು, ಸಾವಿರದ ಎಂಟುನೂರು ವರ್ಷಗಳ ಹಿಂದಿನ ಗ್ರೀಕ್ ನಾಟಕದಲ್ಲಿ ಕನ್ನಡ ಇದೆಯಾ ಅಂತ ನೀವು ಕೇಳಿದರೆ ಹೌದು, ಇದೆ. ಇದರಲ್ಲಿ ಹಲವು ಕನ್ನಡದ ಡೈಲಾಗ್ಗಳಿವೆ. ಈ ಕಥೆಯ ಪ್ರಕಾರ ಭಾರತದ ಕರಾವಳಿ ಭಾಗದಲ್ಲಿರುವ ಒಬ್ಬ ರಾಜ ಗ್ರೀಕ್ ಯುವತಿಯನ್ನು ಸೆರೆ ಹಿಡಿತಾನೆ. ಆ ರಾಜನಿಂದ ಆ ಯುವತಿಯ ರಕ್ಷಣೆ ಮಾಡಲು ಚೆರಿಟಾನ್ ಸಹೋದರರು ರಾಜನಿಗೆ ವೈನ್ ಕುಡಿಸ್ತಾರೆ. ಅಮಲು ತರಿಸಿ ಯುವತಿಯನ್ನ ತಪ್ಪಿಸಿಕೊಳ್ಳುವಂತೆ ಮಾಡೋದೇ ಇದ್ರ ಕಥೆ. ಇಲ್ಲಿ ಈ ರಾಜನ ಪಾತ್ರ ಕೆಲವು ಡೈಲಾಗ್ ಹೇಳುತ್ತೆ. ಅದೇನು ಗೊತ್ತಾ? ಬೇರೆ ಕೊಂಚ ಮಧು ಈ ಪಾತ್ರೆಗೆ ಹಾಕಿ ಅಂತ, ಅಂದ್ರೆ ಸ್ವಲ್ಪ ವೈನನ್ನ ಪಾತ್ರೆಗೆ ಹಾಕಿ ಅಂತ. ಪಾನಂ ಬೆರಸಿ ಕಟ್ಟಿ ಮಧುವಂ ಬೇರೆ ಎತ್ತುವೆನು. ಹೀಗಂದ್ರೆ ಪಾತ್ರೆಯನ್ನ ಮುಚ್ಚಿ ವೈನನ್ನು ಪ್ರತ್ಯೇಕವಾಗಿ ತೆಗೆದುಕೊಳ್ಳುವೆ ಅಂತ ಅರ್ಥ. ಇದು ಪ್ರಾಚೀನ ಕನ್ನಡವೇ ಹೌದು ಅಂತ ಜರ್ಮನ್ ಇಂಡಾಲಜಿಸ್ಟ್ ಇ ಹಲ್ಟಶ್ ಅವರು ಸಾವಿರದ ಒಂಬೈನೂರ ನಾಲ್ಕರಲ್ಲೇ ಹೇಳಿದ್ರು.
ಗ್ರೀಕರು ಹೀಗೆ ತಮ್ಮ ನಾಟಕದಲ್ಲಿ ಕನ್ನಡ ಬಳಸ್ತಾರೆ ಅಂದರೆ ಕನ್ನಡದ ಇತಿಹಾಸ ಎಷ್ಟು ಹಿಂದಿನದು ಅಂತ ನೀವು ಊಹೆ ಮಾಡಿಕೊಳ್ಬಹುದು. ಮತ್ತೆ kamal Haasan ಅವರ ಈ ಮಾತಿಗೆ ಬರೋದಾದರೆ, ಅವರ ಮಾತಿನ ಅರ್ಥ ಏನು ಬರುತ್ತೆ ಅಂದರೆ, ತಮಿಳು ಬಂದ ನಂತರ ಕನ್ನಡ ಹುಟ್ಟಿತು, ಅದಾದ ನಂತರ ಕರ್ನಾಟಕ ಅನ್ನೋ ಭೂಪ್ರದೇಶ ಹುಟ್ಟಿತು ಅನ್ನೋ ಅರ್ಥ ಬರುತ್ತೆ. ಆದರೆ kamal Haasan ಅವರು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು. ಕರ್ನಾಟಕ ಅನ್ನೋ ಭೂಪ್ರದೇಶ ಹುಟ್ಟೋಕಿನ ಮುಂಚೆ, ತಮಿಳುನಾಡು ಹುಟ್ಟೋಕಿನ ಮುಂಚೆ ಇಲ್ಲಿ ಜನ ಜೀವನ ಮಾಡ್ತಾ ಇದ್ರು. ಈ ಕುರಿತಾಗಿ ಇವರು ತಮಿಳಿಗರೇ ಬರೆದಿರುವಂಥ ಒಂದು ಗ್ರಂಥವನ್ನು ಗಮನಿಸಬೇಕು. ಕ್ರಿಸ್ತ ಪೂರ್ವ ಮೂರನೇ ಶತಮಾನದಲ್ಲಿ ಸಂಗಮ ಸಾಹಿತ್ಯ ಕಾಲದಲ್ಲಿ ಬರೆದ ತೋಲ್ಕಾಪ್ಪಿಯಂ ಅನ್ನುವಂಥ ಒಂದು ಗ್ರಂಥ ಇದೆ. ಅದರಲ್ಲಿ ತಮಿಳು ಭಾಷೆ ಮಾತನಾಡುವ ಜನಾಂಗ ಎಲ್ಲಿವರೆಗೂ ಇತ್ತು ಅಂತ ಸಂಪೂರ್ಣ ಮಾಹಿತಿ ಇದೆ. ತಮಿಳು ಜನಾಂಗವು ಈ ಗ್ರಂಥದ ಪ್ರಕಾರ ಉತ್ತರದಲ್ಲಿ ತಿರುಪತಿ ಬೆಟ್ಟದಿಂದ ದಕ್ಷಿಣಕ್ಕೆ ಕನ್ಯಾಕುಮಾರಿ, ಪೂರ್ವದಲ್ಲಿ ಅರೇಬಿಯನ್ ಸಮುದ್ರದಿಂದ ಪಶ್ಚಿಮಕ್ಕೆ ಬಂಗಾಳ ಕೊಲ್ಲಿ ಅಂತ ಉಲ್ಲೇಖವಾಗಿದೆ. ಇದರಲ್ಲಿ ಎಲ್ಲೂ ಕೂಡ ಕನ್ನಡ ನೆಲದ ಉಲ್ಲೇಖ ಇಲ್ಲ. ಸೊ ಇದರಿಂದ ಅರ್ಥ ಆಗೋದೇನೆಂದರೆ, ತಮಿಳು ಗ್ರಂಥದ ಮೂಲಕನೇ ತಿಳಿಯುತ್ತೆ ಕರ್ನಾಟಕದಲ್ಲಿ ತಮಿಳು ಇರಲಿಲ್ಲ ಅಂತ. ಇದಕ್ಕೆ ಇನ್ನೊಂದು ಸಾಕ್ಷಿ ಅಂತಂದರೆ ಅಶೋಕನ ಶಾಸನಗಳು. ಕರ್ನಾಟಕದ ಬ್ರಹ್ಮಗಿರಿ, ಜಂಟಿಗ ರಾಮೇಶ್ವರ, ಮಸ್ಕಿಯಲ್ಲಿ ಶಾಸನಗಳನ್ನ ಬರೆಯಲು ಬಳಸಿದ್ದು ಪ್ರಾಕೃತ ಭಾಷೆ ಮತ್ತು ಬ್ರಾಹ್ಮಿ ಲಿಪಿ. ಇದರಿಂದ ಸ್ಪಷ್ಟ ಆಗೋದು ಏನಂದರೆ, ಇಲ್ಲಿಯ ಜನರು ಪ್ರಾಕೃತ ಭಾಷೆಯನ್ನು ಹೆಚ್ಚು ಬಳಸ್ತಾ ಇದ್ರು ಅಂತ. ಅಶೋಕ ದಕ್ಷಿಣ ಭಾರತದ ತನ್ನ ಯಾವುದೇ ಶಾಸನಗಳಲ್ಲಿ ಕೂಡ ತಮಿಳನ್ನು ಬಳಸಿಲ್ಲ. ಈತ ತನ್ನ ಶಾಸನಗಳಲ್ಲಿ ಸ್ಥಳೀಯ ಭಾಷೆಗಳನ್ನು ಬಳಸಿದ್ದು ಗೊತ್ತಾಗುತ್ತೆ. ಹೀಗಾಗಿ ದಕ್ಷಿಣ ಭಾರತದಲ್ಲಿ ತಮಿಳನ್ನು ಬಳಸದೇ ಇರೋದು ಅಥವಾ ತಮಿಳು ಬ್ರಾಹ್ಮಿ ಲಿಪಿಯನ್ನು ಬಳಸದೇ ಇರೋದು ತಮಿಳು ದಕ್ಷಿಣ ಭಾರತದ ಮುಖ್ಯ ಭಾಷೆ ಆಗಿರಲಿಲ್ಲ ಅನ್ನೋದು ಸಾಬೀತುಪಡಿಸುತ್ತೆ. ಇದರೊಂದಿಗೆ ಇನ್ನೊಂದು ವಾದ ಕೂಡ ಇದೆ ತಮಿಳರದ್ದು. ಅದೇನೆಂದರೆ, ತಾವು ಭಾರತ ಮೇನ್ಲ್ಯಾಂಡಿಂದ ಬಂದವರಲ್ಲ, ಬದಲಾಗಿ ತಾವು ಕುಮಾರಿ ಖಂಡಂ ಎಂಬ ಭೂಭಾಗದಿಂದ ಬಂದವರು ಅಂತ ಹೇಳ್ಕೊಳ್ತಾರೆ. ಆದರೆ ಈ ಭೂಭಾಗ ಎಲ್ಲಿತ್ತು? ವಿಶ್ವದ ಯಾವುದೇ ಭೂಪಟದಲ್ಲಿ ಇಂಥ ಯಾವುದೇ ಖಂಡ ಸಿಗೋದಿಲ್ಲ. ಆದರೆ ಸಂಗಮ ಕಾಲದಲ್ಲಿ ಬರೆದ ಶಿಲಪ್ಪತಿ ಕಾರಂ ಎಂಬ ಮಹಾಕಾವ್ಯದಲ್ಲಿ ಇದರ ಉಲ್ಲೇಖ ಇದೆ. ಅದರ ಪ್ರಕಾರ ಪಹುರ್ಲಿ ಮತ್ತು ಕುಮಾರಿ ಎಂಬ ಎರಡು ನದಿಗಳ ನಡುವೆ ಇದ್ದ ಪಾಂಡ್ಯರ ಈ ಭೂಮಿಯನ್ನು ಸಮುದ್ರ ನುಂಗಿ ಹಾಕ್ತಂತೆ. ನಂತರ ಮಣಿಮೇಖಲೆ ಎಂಬ ಕಾವ್ಯದಲ್ಲಿ ಪ್ರಾಚೀನ ಬಂದರಾದ ಕಾವೇರಿ ಪಟ್ಟಣಂ ಬಂದರು ಕೂಡ ಸಮುದ್ರದಲ್ಲಿ ಮುಳುಗಿ ಹೋಗಿದೆ ಅಂತ ಹೇಳಲಾಗಿದೆ. ಇನ್ನು ಇತರೆ ಸಾಹಿತ್ಯ ಕೃತಿಗಳಲ್ಲಿ ಕಡಲ್ಕೋಳ್ ಎಂಬ ಶಬ್ದ ಕಂಡುಬರುತ್ತೆ. ಇದರ ಅರ್ಥ ಸಮುದ್ರದಿಂದ ನಾಶವಾದ ಭೂಮಿ ಅಂತ. ಆದರೆ ಈ ಮೇಲೆ ಹೇಳಿದ ಕಥೆಗಳು ಕುಮಾರಿ ಖಂಡಂದೇ ಅಂತ ಅನ್ನೋದಕ್ಕೆ ಯಾವುದೇ ಬಲವಾದ ಸಾಕ್ಷಿ ಇಲ್ಲ. ಕೆಲವು ಇತಿಹಾಸಕಾರರು ಈ ಗ್ರಂಥಗಳಲ್ಲಿ ಹೇಳಿರುವ ಪಟ್ಟಣಗಳು ಮತ್ತು ಬಂದರುಗಳು ಅಂದಿನ ತಮಿಳುನಾಡಿನ ತೀರ ಪ್ರದೇಶ ಹಾಗೂ ರಾಮಸೇತು ಬಗ್ಗೆ ಇರಬೇಕು ಅಂತ ಊಹೆ ಮಾಡಿದ್ದಾರೆ. ತಮಿಳಿನ ಮೊದಲ ಎರಡು ಸಂಗಮ ಸಾಹಿತ್ಯ ಸಭೆಗಳು ಕೂಡ ಕುಮಾರಿ ಖಂಡಂನಲ್ಲೇ ನಡೆದಿತ್ತು ಎನ್ನಲಾಗಿದೆ. ಆದರೆ ಈ ಎರಡೂ ಸಂಗಮ ಸಭೆಗಳು ಕಾಲ್ಪನಿಕ ಅಂತ ಕೂಡ ಕೆಲವರು ಹೇಳ್ತಾರೆ. ಯಾಕೆಂದರೆ ಈ ಸಭೆಗಳಲ್ಲಿ ಮುರುಗ, ಶಿವ, ಕುಬೇರ ಹೀಗೆ ಹಲವು ದೇವತೆಗಳು, ದೇವರು ಕೂಡ ಉಪಸ್ಥಿತರಿದ್ದರು ಅಂತ ಹೇಳಲಾಗುತ್ತೆ. ಹೀಗಾಗಿ ಈ ಸಂಗಮಗಳು ಎಷ್ಟು ನಿಜ ಅನ್ನೋದು ಗೊತ್ತಾಗೋದಿಲ್ಲ. ಈ ಕುಮಾರಿ ಖಂಡಂ ಎಂಬ ಶಬ್ದ ಮೊದಲಿಗೆ ನಮಗೆ ಕಾಣಲು ಸಿಗೋದೇ ಹದಿನೈದನೇ ಶತಮಾನದಲ್ಲಿ ಬರುವ ಕಂದ ಪುರಾಣದಲ್ಲಿ. ಆದರೆ ತಮಿಳಿಗರಿಗೆ ಈ ಕಾಲ್ಪನಿಕ ಖಂಡದ ಬಗ್ಗೆ ನಂಬಿಕೆ ಬರೋದು ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಇಂಗ್ಲಿಷ್ ಭೂವಿಜ್ಞಾನಿ ಫಿಲಿಪ್ ಸ್ಕ್ಲೇಟರ್ ಅವರು ಹಿಂದೂ ಮಹಾಸಾಗರದಲ್ಲಿ ಮುಳುಗಿದ ಒಂದು ಭೂಭಾಗದ ಕುರಿತು ಹೇಳಿದಾಗ ಈ ಭೂಭಾಗಕ್ಕೆ ಅವರು ಲೆಮೂರಿಯಾ ಅಂತ ಹೆಸರಿಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತರ ನಂತರ ಈ ಲೆಮೂರಿಯಾ ಭೂಭಾಗವೇ ಕುಮಾರಿ ಖಂಡಂ ಅನ್ನೋ ವಾದ ವ್ಯಾಪಕವಾಗಿ ಚರ್ಚೆ ಆಗುತ್ತೆ. ಇದನ್ನು ವಿ ಜಿ ಸೂರ್ಯನಾರಾಯಣ ಶಾಸ್ತ್ರಿ ಸಾವಿರದ ಒಂಬೈನೂರ ಮೂರರಲ್ಲಿ ಬರೆದ ತಮಿಳ ಮೊಳಿಯನ್ ವರಲಾರು ಅಂದರೆ ತಮಿಳು ಭಾಷೆಯ ಇತಿಹಾಸ ಅನ್ನೋ ಪುಸ್ತಕದಲ್ಲಿ ಕುಮಾರಿ ನಾಡು ಎಂದು ಕೂಡ ಉಲ್ಲೇಖ ಮಾಡ್ತಾರೆ. ಆದರೆ ಐತಿಹಾಸಿಕವಾಗಿ ವೈಜ್ಞಾನಿಕವಾಗಿ ಈ ಭೂಪ್ರದೇಶದ ಬಗ್ಗೆ ಯಾವುದೇ ಸಾಕ್ಷ್ಯ ಇಲ್ಲ. ಆದರೆ ಈ ವಾದವನ್ನು ಈಗಲೂ ಕೂಡ ಬಳಸಿಕೊಳ್ಳಲಾಗುತ್ತೆ. ಯಾವುದಕ್ಕೆ ಅಂದರೆ ರಾಜಕೀಯವಾಗಿ ತಾವು ಭಾರತೀಯರಲ್ಲ ಅನ್ನೋದಕ್ಕೆ ಸಾಕ್ಷ್ಯಾಧಾರವಾಗಿ ಈ ವಾದವನ್ನು ಮುಂದೆಗೆ ತರಲಾಗುತ್ತೆ. ಇನ್ನು ಇಡೀ ಭಾಷಾ ವಿವಾದಕ್ಕೆ ಇನ್ನೊಂದು ರಾಜಕೀಯ ಆಯಾಮ ಕೂಡ ಇದೆ. ಅದು ತಮಿಳು ರಾಜಕೀಯ ನಾಯಕರ ದ್ರಾವಿಡ ನಾಡಿನ ಬೇಡಿಕೆಯ ರಾಜಕೀಯ. ಈ ಬೇಡಿಕೆ ಸರಿಯಾದ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕೋ ಮುನ್ನ ನಾವು ಆರ್ಯ ಮತ್ತು ದ್ರಾವಿಡ ಅನ್ನೋ ಸಿದ್ಧಾಂತವನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಆರ್ಯರ ಆಕ್ರಮಣ ಸಿದ್ಧಾಂತಕ್ಕೆ ಮೊದಲು ಅಡಿಪಾಯ ಹಾಕಿದವರು ಸರ್ ವಿಲಿಯಂ ಜೋನ್ಸ್. ಇವರು ಸಂಸ್ಕೃತ, ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಗಳ ಮಧ್ಯೆ ಒಂದು ಗಮನಾರ್ಹವಾದ ಹೋಲಿಕೆ ಇದೆ ಅಂತ ಗುರುತಿಸ್ತಾರೆ. ಈ ಭಾಷೆಗಳನ್ನು ಇಂಡೋ ಯುರೋಪಿಯನ್ ಭಾಷೆಗಳು ಅಂತ ಕರೀತಾರೆ. ಇದಕ್ಕೆ ಇನ್ನಷ್ಟು ಪುಷ್ಟಿ ನೀಡೋರು ಫ್ರೆಡ್ರಿಕ್ ಮ್ಯಾಕ್ಸ್ಮುಲ್ಲರ್. ಇವರು ಇಂಡೋ ಆರ್ಯನ್ ಭಾಷೆಯನ್ನು ಮಾತನಾಡುವ ಒಂದು ಜನಾಂಗ ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದಿತ್ತು ಅಂತ ವಾದಿಸ್ತಾರೆ. ಈ ಮೂಲಕ ಮೊದಲ ಬಾರಿಗೆ ಆರ್ಯನ್ ಇನ್ವೇಷನ್ ಥಿಯರಿಯನ್ನು ಕೂಡ ಪ್ರತಿಪಾದಿಸ್ತಾರೆ. ಇದರೊಂದಿಗೆ ವಲಸೆ ಬಂದ ಆರ್ಯನರು ಮೂಲ ನಿವಾಸಿಗಳಾಗಿದ್ದಂಥ ದ್ರಾವಿಡರನ್ನು ದಕ್ಷಿಣದ ದಿಕ್ಕಿಗೆ ತಳ್ಳಿದ್ರು ಅಂತ ಹೇಳ್ತಾರೆ. ಜೊತೆಗೆ ಜಾತಿ ವ್ಯವಸ್ಥೆಯನ್ನು ಕೂಡ ಆರ್ಯನರು ತಂದ್ರು ಅಂತ ಹೇಳ್ತಾರೆ. ಇದಕ್ಕೆ ಇನ್ನಷ್ಟು ತುಪ್ಪ ಸುರಿಯೋದು ರಾಬರ್ಟ್ ಕಾಲ್ಡ್ವೆಲ್ ಎಂಬ ಕ್ರೈಸ್ತ ಮಿಷನರಿ. ಈತ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಒಂದು ಪುಸ್ತಕ ಬರೀತಾನೆ. ಅದುವೇ A Comparative Grammar of the Dravidian or South Indian Family of Languages ಅಂತ. ಇದರಲ್ಲಿ ದಕ್ಷಿಣ ಭಾರತ ಭಾಷೆಗಳು ಸಂಸ್ಕೃತದಿಂದ ಹೇಗೆ ಭಿನ್ನ ಅಂತ ಹೇಳ್ತಾನೆ. ಇದು ಮುಂದೆ ಇಪ್ಪತ್ತನೇ ಶತಮಾನದಲ್ಲಿ ಆರಂಭವಾದ ಸಂಸ್ಕೃತ ವಿರೋಧಿ, ಬ್ರಾಹ್ಮಣ ವಿರೋಧಿ ಚಳುವಳಿಗೆ ದಾರಿ ಮಾಡಿಕೊಡುತ್ತೆ. ಮುಂದೆ ತಮಿಳರೇ ಶ್ರೇಷ್ಠ ಎಂಬ ವಾದಕ್ಕೂ ಇದು ದಾರಿ ಮಾಡಿಕೊಡುತ್ತೆ. ಇದು ಇಷ್ಟಕ್ಕೆ ನಿಲ್ಲದೆ ಭಾರತದಲ್ಲಿ ದಕ್ಷಿಣ ಭಾರತವನ್ನು ಬೇರೆ ಮಾಡಿ ಪ್ರತ್ಯೇಕ ದ್ರಾವಿಡ ನಾಡು ಎಂಬ ದೇಶವನ್ನು ಹುಟ್ಟಿ ಹಾಕುವ ಮಟ್ಟಕ್ಕೆ ಇದು ಮುಂದುವರಿಯುತ್ತೆ. ಸ್ವಾತಂತ್ರ್ಯ ನಂತರ ಕೂಡ ಈ ಬೇಡಿಕೆ ಮುಂದುವರಿಯುತ್ತೆ. ಆದರೆ ಈ ವಾದ ಮತ್ತು ಈ ಬೇಡಿಕೆ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತಂದಂತಹ ಸಂವಿಧಾನದ ಹದಿನಾರನೇ ತಿದ್ದುಪಡಿ ಪ್ರತ್ಯೇಕತಾವಾದ ಕಾನೂನಿನ ಪ್ರಕಾರ ನಿಷಿದ್ಧ ಆಗುತ್ತೆ. ಹೀಗಾಗಿ ಇದನ್ನು ಕೈ ಬಿಡಲಾಗುತ್ತೆ.
ಅದಾದ ನಂತರ ಸ್ಟೇಟ್ ಆಟೋನಮಿ ಬಗ್ಗೆ ಹೆಚ್ಚು ಒತ್ತು ನೀಡಲಾಗುತ್ತೆ. ಆದರೆ ತಮಿಳಿನ ರಾಜಕೀಯ ನಾಯಕರು ಅಲ್ಲಿನ ಜನರನ್ನು ತಾವು ಭಾರತದಿಂದ ಪ್ರತ್ಯೇಕರು ಅನ್ನೋ ಮನೋಭಾವನೆಯನ್ನು ವ್ಯವಸ್ಥಿತವಾಗಿ ಬೆಳೆಸ್ತಾ ಬಂದಿದ್ದಾರೆ. ಉದಾಹರಣೆಗೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಡಿ ಎಂ ಕೆ ಸಂಸದ ಎ ರಾಜ ಸ್ವತಂತ್ರ ದೇಶದ ಬೇಡಿಕೆಯನ್ನು ಮುಂದಿಟ್ಟಿದ್ರು. ಹಾಗೆ ನೋಡಿದರೆ ತಮಿಳರ ಈ ಬೇಡಿಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಶುರುವಾಗಿತ್ತು. ತಮಿಳುನಾಡಿನ ಬಹುದೊಡ್ಡ ರಾಜಕೀಯ ನೇತಾರ ಮತ್ತು ತಮಿಳು ಮನಸ್ಥಿತಿಯ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರಿದ ಸುಧಾರಣವಾದಿ ಪೆರಿಯಾರ್ ಅವರು ಮೊಹಮ್ಮದ್ ಅಲಿ ಜಿನ್ನಾಗೆ ಒಂದು ಪತ್ರ ಬರೀತಾರೆ. ಆ ಪತ್ರ ಬರೆದದ್ದು ಆಗಸ್ಟ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ನಾಲ್ಕನೇ ಇಸ್ವಿಯಲ್ಲಿ. ಅದರಲ್ಲಿ ಅವರು ಜಿನ್ನಾಗೆ ತಮ್ಮ ದ್ರಾವಿಡ ನಾಡಿಗೆ ಬೆಂಬಲ ಸೂಚಿಸಲು ಕೋರ್ತಾರೆ. ಇದಕ್ಕೆ ಮುಂಚೆನೆ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ನಡೆದ ಒಂದು ಮಹಾಸಭೆಯಲ್ಲಿ ಜಿನ್ನಾ ಪಾಕಿಸ್ತಾನ, ಹಿಂದೂಸ್ತಾನ ಮತ್ತು ದ್ರಾವಿಡ ಸ್ಥಾನ ಎಂಬ ಮೂರು ರಾಷ್ಟ್ರಗಳ ಉಲ್ಲೇಖವನ್ನು ಮಾಡಿರ್ತಾರೆ. ಆದರೆ ಸಾವಿರದ ಒಂಬೈನೂರ ನಲವತ್ನಾಲ್ಕು ಆಗಸ್ಟ್ ಹದಿನೇಳರಂದು ಪೆರಿಯಾರ್ ಅವರಿಗೆ ಒಂದು ಉತ್ತರ ಬರೀತಾರೆ ಜಿನ್ನಾ. ಅದರಲ್ಲಿ ಏನು ಬರೀತಾರೆ ಸ್ಪಷ್ಟವಾಗಿ ಅಂದರೆ, if they ಅಂದರೆ ತಮಿಳರು desire to establish their Dravidastan, it is entirely for your people to decide on this matter. I can say no more. I cannot speak on your behalf. I can only speak for Muslim India ಅಂತ ಹೇಳ್ತಾರೆ. ಇದರ ಅರ್ಥ ಏನು ಅಂದರೆ, ಇದ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ನೀವೇ ಮಾತಾಡಬೇಕು, ನಾನು ಮಾತಾಡಲ್ಲ ಅನ್ನೋ ಮಾತನ್ನು ಹೇಳ್ತಾರೆ ದ್ರಾವಿಡ ಸ್ಥಾನದ ಬಗ್ಗೆ. ಸೊ ಹೀಗೆ ಭಾರತವನ್ನು ಮತ್ತೊಂದು ತುಂಡು ಮಾಡುವ ಸಿದ್ಧತೆ ಕೂಡ ನಡೆದಿತ್ತು ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಸ್ನೇಹಿತರ, ಕೊನೆಯದಾಗಿ ನಾವು ಗಮನಿಸಬೇಕಾದ ಏನಂದ್ರೆ, ಕನ್ನಡ ಮತ್ತು ತಮಿಳಿನ ಮಧ್ಯೆ ಅಗಾಧ ಸ್ನೇಹ ಸಂಬಂಧ ಇದೆ. ಆದರೂ ಕೂಡ ಕೆಲವೊಂದು ಕಾರಣಗಳಿಂದಾಗಿ ದೊಡ್ಡ ಮಟ್ಟದ ಅಸಹನೆ ಕೂಡ ಹುಟ್ಟುಕೊಳ್ಳುತ್ತೆ. ಅದಕ್ಕೆ ಕಾರಣ ಕೂಡ ಇದೆ. ಅದಕ್ಕೆ ಇತಿಹಾಸದಲ್ಲಿ ಕಾರಣ ನಾವು ನೋಡೋದಾದ್ರೆ, ತಮಿಳುನಾಡಿನ ಮತ್ತು ಕರ್ನಾಟಕದ ರಾಜವಂಶಗಳ ಮಧ್ಯದ ಕದನಗಳು, ಕದಂಬರು ಮತ್ತು ಪಲ್ಲವರು, ಪಲ್ಲವರು ಮತ್ತು ಚಾಳುಕ್ಯರು, ಗಂಗರು ಮತ್ತು ಚೋಳರು, ಹೊಯ್ಸಳರು ಮತ್ತು ಚೋಳರು, ಮೈಸೂರು ಅರಸರು ಮತ್ತು ಮಧುರೈ ನಾಯಕರು, ಹೀಗೆ ಕನ್ನಡ ರಾಜವಂಶಗಳು ಮತ್ತು ತಮಿಳು ರಾಜವಂಶಗಳು ಯುದ್ಧ ಮಾಡಿವೆ. ಆದರೆ ಇದು ಭಾಷೆಗೆ ಸಂಬಂಧಿಸಿತು ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲ. ಜೊತೆಗೆ ಅದನ್ನು ಪ್ರಸ್ತುತ ರಾಜಕೀಯ ದೃಷ್ಟಿಕೋನದಿಂದ ನೋಡೋದು ಕೂಡ ಸರ್ವಥಾ ಸರಿಯಲ್ಲ. ಆದರೆ ಸ್ವಾತಂತ್ರ್ಯ ಸಿಕ್ಕ ನಂತರ ಭಾಷಾವಾರು ರಾಜ್ಯಗಳ ಸ್ಥಾಪನೆ ಆಗುತ್ತೆ. ಇದನ್ನು ಒಳ್ಳೆಯ ಉದ್ದೇಶದಿಂದ ಮಾಡಲಾಗಿತ್ತು. ಅಂದರೆ ಆಯಾ ಪ್ರದೇಶಗಳ ಭಾಷೆಗಳಿಗೆ ಉತ್ತೇಜನ ಸಿಗಲಿ ಅಂತ. ಕನ್ನಡಿಗರಿಗೆ ಕರ್ನಾಟಕ ದೊರೆತರೆ ತಮಿಳು ಭಾಷೆ ಮಾತನಾಡೋ ಜನರಿಗೆ ತಮಿಳುನಾಡು ಸಿಗುತ್ತೆ. ಇದಾದ ನಂತರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ತಮಿಳುನಾಡು ಮಾತ್ರ ಪ್ರಾದೇಶಿಕ ಪಕ್ಷಗಳ ಆಡಳಿತಕ್ಕೆ ಗುರಿಯಾಗುತ್ತೆ. ಹೀಗಾಗಿ ತನ್ನನ್ನು ತಾನು ಪ್ರತ್ಯೇಕ ಅನ್ನೋ ಭಾವನೆಯನ್ನು ಬೆಳೆಸ್ತಾ ಬರುತ್ತೆ. ತಮಿಳು ಎಲ್ಲಕ್ಕಿಂತ ಮೇಲೆ, ಆಮೇಲೆ ಕನ್ನಡ, ತೆಲುಗು, ಮಲಯಾಳಂ, ಹೀಗೆ ಒಂದು ಪ್ರತ್ಯೇಕತಾ ಭಾವನೆ ಮತ್ತು ಒಂದು ಶ್ರೇಷ್ಠತೆ ಭಾವನೆ ಅವರಲ್ಲಿ ಹುಟ್ಟುಕೊಳ್ಳುತ್ತೆ. ಈ ಪ್ರತ್ಯೇಕತಾ ಚಿಂತನೆ ಇನ್ನಷ್ಟು ಬೆಳೆದು ಇದರ ಬೆಂಕಿಗೆ ತುಪ್ಪ ಸುರಿದಿದ್ದು ಯಾವುದು ಅಂದರೆ ಅದು ಕಾವೇರಿ ನದಿ ನೀರು ಹಂಚಿಕೆ ವಿಚಾರ. ಇದಕ್ಕೂ ಇತಿಹಾಸ ಇದೆ. ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಬ್ರಿಟಿಷರ ಆಡಳಿತ ಅವಧಿಯಲ್ಲಿ ಅಂದಿನ ಮೈಸೂರು ರಾಜ್ಯ ಮತ್ತು ಮದ್ರಾಸ್ ಪ್ರೆಸಿಡೆನ್ಸಿ ನಡುವೆ ಕಾವೇರಿ ನೀರಿನ ಹಂಚಿಕೆ ಕುರಿತು ಒಂದು ಒಪ್ಪಂದ ಮಾಡಿಕೊಳ್ಳಲಾಗುತ್ತೆ. ಆದರೆ ಈ ಒಪ್ಪಂದ ಮದ್ರಾಸ್ ಪ್ರೆಸಿಡೆನ್ಸಿಗೆ ಹೆಚ್ಚಿನ ಒಲವು ತೋರಿಸಿರುತ್ತೆ. ಯಾಕೆಂದರೆ ಮದ್ರಾಸ್ ಪ್ರೆಸಿಡೆನ್ಸಿ ಹೆಡ್ ಕ್ವಾರ್ಟರ್ ಮದ್ರಾಸೇ ಆಗಿರುತ್ತೆ ಮತ್ತು ತಮಿಳರೇ ಪ್ರಭಾವಿ ಸ್ಥಾನಗಳಲ್ಲಿರ್ತಾರೆ. ಈ ಒಪ್ಪಂದದ ಪ್ರಕಾರ ಮೈಸೂರು ರಾಜ್ಯ ಕಾವೇರಿ ನದಿಗೆ ಯಾವುದೇ ಹೊಸ ಜಲಾಶಯ, ಡ್ಯಾಮ್ ನಿರ್ಮಾಣ ಮಾಡಬೇಕಾದ್ರೆ ಮದ್ರಾಸ್ನ ಅನುಮತಿ ಪಡಿಬೇಕಾಗಿತ್ತು. ಇದು ಕರ್ನಾಟಕದ ಪಾಲಿಗೆ ಅನ್ಯಾಯ ಆಗಿತ್ತು.
ಈ ನಿಟ್ಟಿನಲ್ಲಿ ಸಾವಿರದ ಎಂಟುನೂರ ತೊಂಬತ್ತೆರಡರ ಈ ಒಪ್ಪಂದವನ್ನು ಪರಿಷ್ಕರಿಸಲಾಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಹೊಸ ಒಪ್ಪಂದ ಮಾಡಿಕೊಳ್ಳಲಾಗುತ್ತೆ. ಇದರ ಪ್ರಕಾರ ಮೈಸೂರು ರಾಜ್ಯದಲ್ಲಿ ಕೆ ಆರ್ ಎಸ್ ನಿರ್ಮಾಣಕ್ಕೆ ಅನುಮತಿ ಪಡೆಯಲಾಗುತ್ತೆ. ಈ ಒಪ್ಪಂದ ಮುಂದೆ ಐವತ್ತು ವರ್ಷಗಳ ಕಾಲ ಮಾನ್ಯವಾಗಿರುತ್ತೆ. ಮುಂದೆ ಸ್ವಾತಂತ್ರ್ಯ ಸಿಕ್ಕ ನಂತರ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಈ ಒಪ್ಪಂದ ಮುಕ್ತಾಯಗೊಳ್ಳುತ್ತೆ. ಈ ಸಂದರ್ಭದಲ್ಲಿ ತಮಿಳುನಾಡು ಒಂದು ಆಕ್ಷೇಪಣೆ ಮಾಡುತ್ತೆ. ಆ ಆಕ್ಷೇಪಣೆ ಏನು ಅಂದರೆ, ಕರ್ನಾಟಕ ಕೃಷಿಗೆ ಹೆಚ್ಚಿನ ನೀರನ್ನು ಬಳಸಿಕೊಂಡಿದೆ ಅನ್ನೋ ಆಕ್ಷೇಪಣೆ. ಈ ಹಿನ್ನೆಲೆಯಲ್ಲಿ ಕಾವೇರಿ ನೀರಿನ ಹಂಚಿಕೆಗೆ ಒಂದು ಟ್ರಿಬ್ಯುನಲ್ನ ಅಗತ್ಯ ಇದೆ ಅಂತ ಅಂದಿನ ಕೇಂದ್ರ ಸರ್ಕಾರಕ್ಕೆ ತಮಿಳುನಾಡು ಒತ್ತಾಯಿಸುತ್ತೆ. ಆದರೆ ಕಾವೇರಿ ನೀರಿನ ಹಂಚಿಕೆಯ ಟ್ರಿಬ್ಯುನಲ್ ಸ್ಥಾಪನೆ ಆಗೋದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಕಾವೇರಿ ವಾಟರ್ ಡಿಸ್ಪ್ಯೂಟ್ ಟ್ರಿಬ್ಯುನಲ್ ಸ್ಥಾಪನೆ ಆಗುತ್ತೆ. ಕಾವೇರಿ ನೀರನ್ನು ಕರ್ನಾಟಕ, ತಮಿಳುನಾಡು, ಕೇರಳ ಮತ್ತು ಪಾಂಡಿಚೇರಿಗೆ ನ್ಯಾಯಯುತವಾಗಿ ಹಂಚಿಕೆ ಮಾಡುವ ಜವಾಬ್ದಾರಿನ ಇದು ಹೊತ್ತುಕೊಳ್ಳುತ್ತೆ. ಈ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಒಂದು ತಾತ್ಕಾಲಿಕ ಆದೇಶವನ್ನು ಟ್ರಿಬ್ಯುನಲ್ ಹೊರಡಿಸುತ್ತೆ. ಅದು ಏನಂದರೆ, ಕರ್ನಾಟಕವು ತಮಿಳುನಾಡಿಗೆ ವರ್ಷಕ್ಕೆ ಇನ್ನೂರ ಐದು ಟಿ ಎಂ ಸಿ ನೀರನ್ನು ಬಿಡುಗಡೆ ಮಾಡಬೇಕು ಅಂತ. ಈ ಆದೇಶ ಬೆಂಗಳೂರು ಮತ್ತು ಮಂಡ್ಯ ಸೇರಿದಂತೆ ಕಾವೇರಿ ನದಿ ಹಾದು ಹೋಗುವ ಕರ್ನಾಟಕದ ಜಿಲ್ಲೆಗಳಲ್ಲಿ ತೀವ್ರ ಪ್ರತಿಭಟನೆಗೆ ದಾರಿ ಮಾಡಿಕೊಡುತ್ತೆ ಮತ್ತು ಒಂದು ಮಟ್ಟಕ್ಕೆ ಇದ್ದ ಕನ್ನಡ ಮತ್ತು ತಮಿಳು ಭಾಷೆಗಳ ನಡುವಿನ ಗುದ್ದಾಟ ತೀವ್ರ ವಿಕೋಪಕ್ಕೆ ತಿರುಗುತ್ತೆ ಮತ್ತು ಬೆಂಗಳೂರಲ್ಲಿ ಸಾಕಷ್ಟು ಹಿಂಸಾಚಾರ ಕೂಡ ನಡೆಯುತ್ತೆ. ಈ ಹಿಂಸಾಚಾರದ ಗಾಯಗಳು ಇನ್ನೂ ಕೂಡ ಹಾಗೆಯೇ ಇವೆ. ಮುಂದೆ ಎರಡ್ ಸಾವಿರದ ಏಳರ ಟ್ರಿಬ್ಯುನಲ್ ತೀರ್ಪಿರಬಹುದು, ಎರಡ್ ಸಾವಿರದ ಹದಿನೆಂಟರ ತೀರ್ಪಿರಬಹುದು, ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾನೆ ಬಂದಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅದೃಷ್ಟವಶಾತ್ ಸರಿಯಾದ ಮಳೆ ಆಗ್ತಾ ಇರೋದ್ರಿಂದ ಯಾವುದೇ ಸಮಸ್ಯೆ ಉದ್ಭವಿಸ್ತಾ ಇಲ್ಲ. ಮಳೆ ಏನಾದರೂ ಕಡಿಮೆ ಆದರೆ ಮತ್ತೆ ಕಾವೇರಿ ಸಮಸ್ಯೆ ಉದ್ಭವಗೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೀಗೆ ಸಾಕಷ್ಟು ರಾಜಕೀಯ ಆಯಾಮಗಳಿವೆ, ಸಾಕಷ್ಟು ಸಾಮಾಜಿಕ ಅಥವಾ ಭಾಷಾ ಆಯಾಮಗಳಿವೆ ಈ ವಿವಾದಕ್ಕೆ. ಈ ಹಿನ್ನೆಲೆಯಲ್ಲಿ kamal Haasan ಥರದ ನಟರು ಮಾತಾಡಬೇಕಾದ್ರೆ ತುಂಬ ರೆಸ್ಪಾನ್ಸಿಬಿಲಿಟಿಯಿಂದ, ಜವಾಬ್ದಾರಿಯಿಂದ ಮಾತಾಡಬೇಕು. ಅವರ ಹೇಳಿಕೆ ಸಹಜವಾಗಿ ಕನ್ನಡಿಗರನ್ನ ರೊಚ್ಚಿಗೆಬ್ಬಿಸಿದೆ. ಇದರೊಂದಿಗೆ ಆತ ಒಬ್ಬ ನಟ ಮತ್ತು ಆತನ ಹೇಳಿಕೆಗೆ ಅಷ್ಟೊಂದು ಮಹತ್ವ ಕೊಡಬೇಕಾಗಿಲ್ಲ ಅನ್ನೋ ಮಾತು ಕೂಡ ಇದೆ. ಆದರೂ ಕೂಡ kamal Haasan ಒಬ್ಬ ರಾಜಕೀಯ ನೇತಾರ ಕೂಡ ಹೌದು. ಹೀಗಾಗಿ ಆತನ ಮಾತಿಗೆ ಪ್ರತಿಕ್ರಿಯೆ ಕೊಡದೆ ಹೋದರೆ ಅವರು ಹೇಳಿದ್ದ ನಿಜ ಅನ್ನೋ ಭಾವನೆ ಇಂದಿನ ಪೀಳಿಗೆಗೆ ಬರೋ ಸಾಧ್ಯತೆ ಇದೆ. ಹೀಗಾಗಿ ಗೌರೀಶ್ ಅಕ್ಕಿ ಸ್ಟುಡಿಯೋ ಈ ವಿಡಿಯೋ ಮಾಡಿದೆ. ಇದರ ಎಲ್ಲ ಆಯಾಮಗಳನ್ನ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡಿದೀವಿ. ಈ ಕುರಿತು ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ. ಮುಗಿಸೋಕಿನ ಮುಂಚೆ ಒಂದು ವಿಚಾರವನ್ನು ಗಮನಿಸಬೇಕು. ಅದೇನೆಂದ್ರೆ, ಭಾಷೆಗಳು ಯಾರು ದೊಡ್ಡಕ್ಕ ಯಾರು ಚಿಕ್ಕಕ್ಕ ಅನ್ನೋದು ಒಂದು ಕಡೆ ಇರಲಿ, ಆದರೆ ನಾವು ರಾಜ್ಯಗಳಂತ ತೆಗೆದುಕೊಂಡ್ರೆ ನಾವು ಸಹೋದರ ರಾಜ್ಯಗಳಂತಲೇ ಅಂದ್ಕೊಳ್ಬೇಕು. ಯಾಕೆಂದರೆ ಕುವೆಂಪು ಅವರು ತಮ್ಮ ಒಂದು ಗೀತೆಯಲ್ಲಿ ತುಂಬ ಚೆನ್ನಾಗಿ ಹೇಳಿದರೆ, ಕರ್ನಾಟಕವನ್ನು ಭಾರತದ ತನುಜಾತೆ ಅಂತ ಹೇಳ್ತಾರೆ. ಹಾಗೆ ತಮಿಳುನಾಡು ಕೂಡ ತನುಜಾತೆಯೇ, ಅಂದರೆ ಮಗಳೇ. ಹಾಗೆ ಕೇರಳ ಕೂಡ ಹೌದು, ಆಂಧ್ರ ಪ್ರದೇಶ ಅಥವಾ ತೆಲಂಗಾಣ ಕೂಡ ಹೌದು. ಈ ಹಿನ್ನೆಲೆಯಲ್ಲಿ ಈ ಥರದ ವಿಚಾರಗಳಿಗೆ ಯಾವ ರೀತಿ ರಿಯಾಕ್ಷನ್ ಕೊಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವ ರೀತಿ ರೆಸ್ಪಾಂಡ್ ಮಾಡಬೇಕು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಇದನ್ನು ತುಂಬ ಭಾವೋದ್ವೇಗದಿಂದ ನಾವು ರಿಯಾಕ್ಟ್ ಮಾಡ್ತಾ ಹೋದರೆ ಎಲ್ಲೋ ಒಂದು ಕಡೆ ಮುಂದೊಂದು ದಿನ ಭಾರತದ ಫೆಡರಲ್ ವ್ಯವಸ್ಥೆಗೆ ಧಕ್ಕೆ ಬರುವ ಸಾಧ್ಯತೆ ಇದೆಯಾ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾ ಇರಿ gaurish akki studio, ನೋಡ್ತಾ ಇರಿ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.